ಸರ್, ನೀವು ಈ ಕಡೆ ಬಂದ್ಬಿಡಿ, ಈ ಕಡೆ.
ಆಯ್ತಾ? ಹಾಂ ಸರಿ, ಹೇಳಿ ಸರ್, ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನು?
ಇವತ್ತಿನ ಕಾರ್ಯಕ್ರಮ ಅಂದರೆ ನಮ್ಮ ಮೈಸೂರು ಯೂನಿಟಿನ ಒಂದು ಸಾಮಾನ್ಯ ವಿಮಾ ನೌಕರರ ಸಂಘದ ದಕ್ಷಿಣ ವಲಯ ನಮ್ಮ ಮೈಸೂರು ಯೂನಿಟಿಂದ ಐದನೇ ಜಿಲ್ಲಾ ಸಮ್ಮೇಳನನ ನಾವು ಮೈಸೂರಿನಲ್ಲಿ ಮಾಡಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ನಮ್ಮ ಒಂದು ಇನ್ಶೂರೆನ್ಸ್ ವಿಮಾ ವಲಯದಲ್ಲಿ ಇತ್ತೀಚೆಗೆ ಆಗಿರತಕ್ಕಂಥ ಒಂದು ಬೆಳವಣಿಗೆಗಳು ಮತ್ತು ಇವಾಗ ಹೊರಗಡೆ ಫಾರಿನ್ ಇನ್ವೆಸ್ಟ್ಮೆಂಟ್ನವರಿಗೆ ಒಂದು ನೂರು ಪರ್ಸೆಂಟಷ್ಟು ಅವರು ಇಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್ಕಾರ. ಇದರಿಂದ ಮತ್ತು ಇದು ಅದು ಕಾರ್ಮಿಕ ಕಾನೂನುಗಳನ್ನು ಕೂಡ ತಿದ್ದುಪಡಿ ಮಾಡಿದ್ದಾರೆ. ಇದರಿಂದ ಮುಂದೆ ಆಗತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ಮತ್ತು ನಮ್ಮ ಸಂಸ್ಥೆಯಲ್ಲಿ ಮುಂದೆ ಯಾವ ರೀತಿ ತೊಂದರೆಗಳಾಗುತ್ತೆ ಇರುವ ಕಾರ್ಮಿಕರಿಗಾಗಲಿ, ಮತ್ತು ಈಗ ಯಾವುದು ರೆಕ್ರೂಟ್ಮೆಂಟ್ಗಳಾಗ್ತಾ ಇಲ್ಲ, ನಮ್ಮಲ್ಲೆಲ್ಲ ರಿಟೈರ್ಮೆಂಟ್ಗಳಾಗ್ತಾ ಇದೆ. ಅದನ್ನೆಲ್ಲ ನಾವು ಬೇಡಿಕೆ ಇಟ್ಕೊಂಡು ನಮಗೆ ಮತ್ತೆ ರೆಕ್ರೂಟ್ಮೆಂಟು ಎಲ್ಲ ವರ್ಗದಲ್ಲೂ ಆಗಬೇಕು, ಅದೊಂದು ಆಗಬೇಕು. ಮತ್ತು ನಮ್ಮ ಕಂಪನಿಯನ್ನು ಇದೇ ರೀತಿ ಯಾವುದೇ ಕಾರಣಕ್ಕೂ ಕೂಡ ಖಾಸಗಿ ವಲಯಕ್ಕೆ ಕೊಡದೇನೆ ಸರ್ಕಾರಿ ವಲಯದಲ್ಲೇ ಉಳಿಸ್ಕೊಂಡು ಮುಂದೆ ಬರ್ತಕ್ಕಂಥ ಎಲ್ಲ ಉದ್ಯೋಗ ಉದ್ಯೋಗಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಮಾಡ್ಕೊಂಡಿದ್ದೀವಿ ಸರ್.
ಸಾಕಷ್ಟು ವಿಮಾ ಕಂಪ್ನಿಗಳಿದೆ ಅಂದರೆ
ಸಾಕಷ್ಟು ವಿಮಾ ಕಂಪನಿಗಳಿದೆ, ಅವರ ಜೊತೆಗೆ ನಮಗೆ ಪೈಪೋಟಿಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಮತ್ತು ನಮ್ಮ ಸಾರ್ವಜನಿಕ ವಲಯದಲ್ಲಿ ನಮ್ಮದು ನಾಲ್ಕು ಕಂಪನಿಗಳಿದೆ, ಅದನ್ನು ಹಾಗೆಯೇ ಮುಂದುವರಿಸ್ಕೊಂಡು ಹೋಗಿ ಈಗ ಮುಂದಿನ ಒಂದು ಉದ್ಯೋಗಾವಕಾಶಗಳನ್ನು ಹೆಚ್ಚು ಹೆಚ್ಚು ಮಾಡಬೇಕು, ಜನಗಳಿಗೆ ಉದ್ಯೋಗ ಚೆನ್ನಾಗಿ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ಒಂದು ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸರ್, ಈಗ ಸಾಕಷ್ಟು ವಿಮಾ ಕಂಪ್ನಿಗಳು ಕೂಡ ಸಾಕಷ್ಟು ಇದೆ. ಇನ್ಶೂರೆನ್ಸ್ ವೈಸು ಸಾಕಷ್ಟು ಜನಕ್ಕೆ ಮೋಸ ಆಗಿರೋದು ಉಂಟು. ಈ ಈ ಥರ ಒಂದಷ್ಟು ಅವ್ಯವಹಾರಗಳು ನಡೀತಾ ಇದೆ. ಅದ್ರ ಬಗ್ಗೆ ನೀವು
ಅಲ್ಲ, ಅದರ ಬಗ್ಗೆ ಅಂತಂದರೆ ನಮ್ಮಲ್ಲಿ ಅಂದರೆ ಒಂದು ನಮ್ಮ ಗೌರ್ಮೆಂಟ್ ಕಂಪನಿಯಲ್ಲಾದರೆ ನಮ್ಮಲ್ಲಿ ನಾನಾ ಥರದ ಒಂದು ಆಡಿಟ್ ಅನ್ನೋದರ ಇರುತ್ತೆ, ಅದರಲ್ಲಿ ಕೂಡ ಮಾಡೋದ್ರಿಂದ ನಮ್ಮಗಳಲ್ಲಿ ಆ ರೀತಿಯ ಒಂದು ಮೋಸ ವಂಚನೆಗಳಾಗೋದು ಬಹಳಷ್ಟು ಕಮ್ಮಿ. ಬಟ್ ಇದು ಪ್ರೈವೇಟಿನಲ್ಲಿ ಇದೆಲ್ಲ ಯಾವುದೂ ಕೂಡ ಅಪ್ಲೈ ಆಗೋದಿಲ್ಲ, ಅವರದ್ದೇ ಆದಂಥ ಒಂದು ಮೆಥಡ್ ಬೇರೆ ಇರುತ್ತೆ, ಅವರುಗಳೇ ಒಂದು ರೀತಿಯಲ್ಲಿ ಮಾಡ್ತಾರೆ. ಬಟ್ ಇದು ನಮ್ಮ ಒಂದು ಸರ್ಕಾರಿ ಸ್ವಾಮ್ಯದಲ್ಲಿರೋದ್ರಿಂದ ಅದೆಲ್ಲ ಅವಕಾಶಗಳು ಇರೋದಿಲ್ಲ ಸರ್.
ಈಗ ಸಾಕಷ್ಟು ಸ್ಥಳೀಯ ಭಾಗದಲ್ಲಿ ಅಂತಂದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಸಾಕಷ್ಟು ಜನಕ್ಕೆ ವಿಮಾ ಬಗ್ಗೆ ಗೊತ್ತಿಲ್ಲ.
ಹಾಗೆ
ಅಂತಂದರೆ ಇನ್ಶೂರೆನ್ಸ್ ಏನಕ್ಕೆ, ಸತ್ತ ಮೇಲೆ ತಗೊಳ್ಳೋ ಹಣ ಏನಕ್ಕೆ ಅಂತ ಸಾಕಷ್ಟು ಜನರು.
ಇಲ್ಲ, ಇದು ನಮ್ಮದು ಸಾಮಾನ್ಯ ವಿಮಾನ ಇದು ಬರ್ತದೆ, ಇದು ಅದು ಲೈಫ್ ಇನ್ಶೂರೆನ್ಸ್ಗೆ ಬರ್ತದೆ ಅದು. ಇದರಲ್ಲಿ ನಮ್ಮದು ಏನಂತಂದರೆ ಸಾಮಾನ್ಯ ವಿಭಾಗದಲ್ಲಿ ಅಂತಂದರೆ ನಾವು ಎಲ್ಲವೂ ಕೂಡ ಕವರ್ ಮಾಡ್ತೀವಿ. ನಾವು ವೇ ವಾಹನಗಳನ್ನಾಗಲಿ, ಮನೆಗಳನ್ನಾಗಲಿ, ಬೇರೆ ಸ ಪ್ರಾಪರ್ಟಿಗಳಿಗೆ ಸಂಬಂಧಪಟ್ಟಂತಾಗಲಿ ಅಂಥದ್ದನ್ನೆಲ್ಲ ನಾವು ಕವರ್ ಮಾಡ್ತೀವಿ. ಸೊ ಹಾಗಾಗಿ ಇವಾಗ ಎಷ್ಟೋ ಕಡೆ ನಮ್ಮದು ಒಂದು ಸಣ್ಣ ಸಣ್ಣ ಪೋರ್ಟಲ್ ಆಫೀಸ್ಗಳಂತೆಲ್ಲ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಕೂಡ ಎಲ್ಲ ಕಡೆಯೂ ಕೂಡ ನಮ್ಮ ಸ ಇದು ಇನ್ಶೂರೆನ್ಸ್ ಬಗ್ಗೆ ಎಲ್ಲ ಕಡೆಯೂ ಕೂಡ ಪ್ರಚಾರಗಳು ನಡೀತಾ ಇದೆ. ಹಾಗಾಗಿ ಇದರಲ್ಲಿ ನಮ್ಮ ಸ ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಲ್ಲಿ ಯಾವುದೇ ರೀತಿಯ ಕೂಡ ಸಮಸ್ಯೆಗಳು ಇರೋದಿಲ್ಲ. ಅದು ಜನವರಿ ಜನಗಳಿಗೂ ಕೂಡ ಮನವರಿಕೆ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ಸರ್.
ಉದ್ಘಾಟನೆಗೆ ಯಾರ್ಯಾರು ಬರ್ತಾರೆ?
ಇವತ್ತಿನ ಉದ್ಘಾಟನೆಗೆ ನಮ್ಮ ಆಲ್ ಇಂಡಿಯಾ ವರ್ಕಿಂಗ್ ಪ್ರೆಸಿಡೆಂಟ್ ಆದಂಥ ನಮ್ಮ ಆರ್ ಶ್ರೀನಿವಾಸ ಮೂರ್ತಿಯವರು ಬಂದಿದ್ದಾರೆ. ಮತ್ತು ನಮ್ಮ ಬ್ಯಾಂಗ್ಳೂರು ನಮ್ಮ ರಿಟೈರೀಸ್ ಒಂದು ಒಂದು ಅಸೋಸಿಯೇಷನಿನ ಜನರಲ್ ಸೆಕ್ರೆಟರಿ ಆದಂಥ ಎಸ್ ರಮೇಶ್ ಅವರು ಬಂದಿದ್ದಾರೆ. ಮತ್ತು ನಮ್ಮ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಮೈಸೂರಿನ ಯೂನಿಟ್ಗೆ ಸಂಬಂಧಪಟ್ಟಂಗೆ ನಮ್ಮ ಇಲ್ಲಿ ಡಿಸ್ಟ್ರಿಕ್ಟ್ ಸೆಕ್ರೆಟರಿಗಳಾದಂಥ ಸೋಮಣ್ಣನವರಿದ್ದಾರೆ. ಮತ್ತು ನಮ್ಮ ಬ್ಯಾಂಗ್ಳೂರು ಕ್ಷೇತ್ರದ ರೀಜನಲ್ ಸೆಕ್ರೆಟರಿಗಳಾದಂಥ ನಮ್ಮ ಭರತ್ ಅವರು, ಇವರು ಇಷ್ಟು ಜನ ಬರ್ತಿದ್ದಾರೆ ಸರ್. ಮತ್ತು ನಮ್ಮ ಇತರ ನಮ್ಮ ಎಲ್ಲ ಸಹೋದ್ಯೋಗಿಗಳು ಬ್ಯಾಂಗ್ಳೂರಿನಿಂದ ಇತರ ಕಡೆಗಳಿಂದಲೇ ಇಲ್ಲಿಗೆ ಬಂದಿದ್ದಾರೆ ಸರ್. ಇವತ್ತು
ನಿಮ್ಮ ಅಸೋಸಿಯೇಷನಲ್ಲಿ ಎಷ್ಟು ಜನ ಸದಸ್ಯರು ಇದ್ದಾರೆ?
ಇತ್ತೀಚೆಗೆ ನಮ್ಮ ಬರೀ ಮೈಸೂರು ಯೂನಿಟಿಗೆ ತೊಗೊಂಡ್ರೆ ಈಗಿನ ಪರಿಸ್ ಪರಿಸ್ಥಿತಿನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದಾರೆ ಈಗ. ಮೊದಲು ನೂರು ನೂರೆಂಬತ್ತು ಇಪ್ಪತ್ತು ಜನ ಇದ್ದದ್ದು, ಈಗ ಅದು ರೆಕ್ರೂಟ್ಮೆಂಟ್ಗಳಿಲ್ಲ, ರಿಟೈರ್ಮೆಂಟ್ಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ಅಟ್ಟು ಸದ್ಯದ ಪರಿಸ್ಥಿತಿನಲ್ಲಿ ಇಪ್ಪತ್ತೈದು ಜನ ನಾವು ಇದ್ದೀವಿ. ಬಟ್ ಏನಂದರೆ ಅದನ್ನೇ ಇವಾಗ ರೆಕ್ರೂಟ್ಮೆಂಟ್ ಮಾಡೋದ್ರಿಂದ ಮೆಂಬರ್ಶಿಪ್ಪನ್ನು ಮತ್ತೆ ನಾವು ಇನ್ಕ್ರೀಸ್ ಮಾಡ್ಕೊಂಡು ಹೋಗೋದಕ್ಕೆ ಅದಕ್ಕೋಸ್ಕರ ಒಂದು ಪರ್ಪಸ್ ಇದೆ ಸರ್.
ಯಾವ್ಯಾವ ಥರ ಇನ್ಶೂರೆನ್ಸ್ನ ನೀವು ಇದು ಮಾಡ್ತಾಯಿದ್ದೀರಾ?
ಅದೇ ನಮ್ಮದು ಜನರಲ್ ಗೊತ್ತಿರೋದ್ರಿಂದ ವಾಹನ ವಿಮೆ ಆಗುತ್ತೆ, ಮತ್ತು ಮನೆಗಳ ಇನ್ಶೂರೆನ್ಸ್ ಆಗುತ್ತೆ, ಫೈರ್ ಇನ್ಶೂರೆನ್ಸ್ ಇದೆ. ಈ ರೀತಿ ಎಲ್ಲ ರೀತಿಯ ಇನ್ಶೂರೆನ್ಸ್ಗಳಲ್ಲೂ ಕೂಡ ನಾವು, ಮತ್ತು ಆರೋಗ್ಯ ವಿಮೆ ಮುಖ್ಯವಾಗಿ ಇದೆಲ್ಲ ಕೂಡ ನಾವು ಕವರ್ ಮಾಡ್ತೀವಿ ಸರ್. ಶ್ರೀಕಾಂತ್ ಅಂತೇಳಿ ಇಲ್ಲಿ ಅಧ್ಯಕ್ಷರು ಸರ್. ಇವರು ಸೋಮಣ್ಣ ಅವರು ನಮ್ಮ ಮೈಸೂರು ಯೂನಿಟಿನ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಅವರು. ಇವರು ಮಲ್ಲೇಶಿ ಅಂತ ಹೇಳ್ಬಿಟ್ಟು ನಮ್ಮ ಯೂನಿಟಿನ ಖಜಾಂಚಿಗಳು ಸರ್.